ಚೆನ್ನಾಗಿದ್ಯಾ ಮಗಳೇ? ಅವ್ವ ನೋಡ್ ಮರೆಯ.
ನೋಡ್ತೇವನಿಲ್ಲ ಮಾರಾಣಿ ಹೆಂಗವಳೆ.
ತಾತ ಅಜ್ಜಿ ಚೆನ್ನಾಗಿದ್ದೀರಾ?
ಹೋಗ್ ಮಗಳ, ನೀನು ನಾನು ಮಾತಾಡ್ಸ್ಬೇಡ ನೀನು, ಹೋಗು, ನಾನು ಮಾತಾಡ್ಸ್ಬೇಡ ನೀನು. ತಾತ ಅಜ್ಜಿ ಅವರೇ ಊರಲ್ಲಿ ಹಳ್ಳಿ ಜನ. ಹಾಂ, ಹೋಗದ ನೋಡ್ಕೊ ಬರೋದ ಅನ್ನೋದು ಇದ್ದದ ನೋಡು. ಓ ಹಳ್ಳಿ ತಾತ ಅಜ್ಜಿ ಅನ್ಕೊಂಡು ಅಲ್ವಾ?
ಇಲ್ಲ ತಾತ, ನನಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ ಗೊತ್ತಾ? ಯಾವಾಗ ಅವಾಗ ಫೋನ್ ಮಾಡ್ತಾ ಇರ್ತೀನಿ ಅಲ್ವಾ?
ಅಯ್ಯೋ ಸಿಕ್ಕಿಲ್ಲ ಹಾಕು ಮಗಳೇ, ನೀನ್ ಚೆನ್ನಾಗಿರ್ಲ, ನೀನು ನಮ್ಮ ಮಾಡ್ದಾಗ ಸಿಕ್ಕಿಲ್ಲ. ಓದ್ ಮುಗಿತಾ?
ಇನ್ನೊಂದು ಮೂರು ತಿಂಗಳಿದೆ ಅಷ್ಟೇ ಅಜ್ಜಿ. ಮೂರು ತಿಂಗಳಾಯ್ತೆ ಮುಗಿಯುತ್ತೆ.
ಇನ್ ಮೂರೇ ತಿಂಗಳ ಮಗಳೇ. ಏನ್ ಮಾಡ್ಬೇಕು ಅನ್ಕೊಂಡಿದ್ದಿ ಮುಂದಕ್ಕೆ?
ಆ ಹುಳ್ಳಿಕಾಳು ಉಪ್ಪೆಸ್ರು ಮಾಡಬೇಕು ಅನ್ಕೊಂಡವಳೆ. ಕೇಳೋದು ನೋಡವ, ನನ್ನ ಮೊಮ್ಮಗಳು ಡಾಕ್ಟ್ರ್ ಆಯ್ತಾಳೆ ಕಣಮ್ಮಿ, ಡಾಕ್ಟ್ರು.
ಮಾ ತಾತನಂತೂ ಹಿಡಿಯಕ್ಕೆ ಹಾಕಿಲ್ಲ, ಯಾವ್ದ್ರ ಕಂಬಕ್ಕೆ ಚೈನ ಕಟ್ಬೇಕಾಯ್ತದೆ, ಸರ್ಪೆ ಚೈನ್ ಹಾಕಿ.
ಓ ನನ್ನ ಮೊಮ್ಮಗಳು, ನನ್ನ ಮಗನ ಮಗಳು ಡಾಕ್ಟ್ರು ಅಂತ ಹೇಳ್ಕೊಳಕ್ ನನಗೆ ಹೆಮ್ಮೆ ಅಲ್ವಮ್ಮಿ.
ಏನೋ ಮಾತಾಡಕ್ ಬಿಡ್ ಮರೆಯ. ಹ್ಞೂ, ಹೆಂಗ್ ಮಾಡ್ಬೇಕು ಅನ್ಕೊಂಡಿದ್ದೀಯವ?
ಅದೇ ಅಜ್ಜಿ, ನಾನು ಇಲ್ಲೇ ಪ್ರಾಕ್ಟೀಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಜ್ಜಿ ತಾತ ಬ್ಯಾಂಗ್ಳೂರಲ್ಲೇ ಡ್ಯೂಟಿ ಮಾಡು ಅಂತ ಹೇಳ್ತಾ ಇದ್ದಾರೆ. ನಾನು ಅಲ್ಲೇ ಬೇಡ, ಇಲ್ಲಾದರೂ ಹಳ್ಳಿ ಜನಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ಕ್ಲಿನಿಕ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಜ್ಜಿ ತಾತ, ನಿಮ್ಮ ಅಭಿಪ್ರಾಯ ಏನು?
ಮಾಡು ಮಾಡು, ಒಳ್ಳೇದಾಗ್ಲಿ ಕಣ್ ಮಗಳೇ. ಅಯ್ಯೋ ನೋಡು, ನಿಮ್ಮ ಅಪ್ಪನೂ ಅಷ್ಟೇ ಇಲ್ಲಿಗೆ ಅಂಟ್ಲುವೆ ಒಂದ್ ಕೆಟ್ಟದ್ದು ಅನ್ಸ್ಕೊಂಡ್ ಬಾಳಿಲ್ಲ, ಒಳ್ಳೇದು ಅನ್ಸ್ಕೊಂಡೆ ಬಾಳಿರೋದು ಇಲ್ಲಿಗೆ ಅಂಟ್ಲುವೆ ಆಯ್ತಾ? ಏನಾರು ಒಂದ್ ದಿವಸವ ಜನಗಳ ಕೈಲಿ ಒಂಚೂರು ತೂ ಅನ್ಸ್ಕೊಂಡಿಲ್ಲ. ಇನ್ನು ನಿಮ್ ದೊಡ್ಡಪ್ಪ ಬೇಕಾರೆ ಹತ್ತಾಗಿತ್ತಾಗ ಇದ್ ಮಾಡನೆ, ಅದ್ರ ಮಹಾದೇವ ಮಾತ್ರವ ಅವತ್ತು ಹೆಂಗಿದ್ದ ಇವತ್ತು ಹಂಗೆ ಅವನೇ, ಹಂಗೆ ಜನಗಳ ಕೈಲಿ ಹೊಗಳ್ಸ್ಕೊತಾ ಕುಂತವನೆ.
ಮಾಡವ ನೋಡು, ಬಡಬಗ್ರಕ್ಕೆ ಸಹಾಯ ಆದಂಗೆ ಆಯ್ತದೆ. ಧರ್ಮದಂತೆ ಹೋಗು ನೀನು, ಜಾಸ್ತಿ ಕಾಸು ಗೀಸು ಇಸ್ಕೊಬೇಡ, ನೀನು ಲಾಸ್ ಮಾಡ್ಕೋಬೇಡ. ಹಂಗನ್ಕೊಂಡು ವಿಪರೀತವ ಮಾತ್ರೆ ಬರೆಯೋದು ಮೆಡಿಸನ್ ಬರೆಯೋದು ಬೇಡ್ದ ಹೋದ್ರುವೆ ಹಂಗೆಲ್ಲ ಮಾಡ್ಬೇಡ ಕಣ್ ಮಗಳೇ.
ಆ ತಾತ, ನನ್ನ ಮನಸ್ಸಲ್ಲಿ ಅದೇನೇ ಇರೋದು. ನನಗೆ ಸಿ ಹಳ್ಳಿಲೇ ಮಾಡಬೇಕು ಅಂತ ಅವಾಗಲಿಂದ ತುಂಬ ಇಷ್ಟ ಆಗುತ್ತೆ, ಅದಕ್ಕೇ. ಆದರೆ ನಮ್ಮ ಅಜ್ಜಿ ಒಪ್ತಾ ಇಲ್ಲ. ಪ್ಲೀಸ್ ತಾತ ಅಜ್ಜಿ, ಪ್ಲೀಸ್ ನೀವೇ ಒಪ್ಪಿಸಿ. ಹೋಗ್ಬೇಕಾದ್ರೆ ನಿಮ್ಮ ಜೊತೆಲಿ ಕರ್ಕೊಂಡು ಹೋಗ್ತೀನಿ, ನೀವು ಬನ್ನಿ, ಪ್ಲೀಸ್ ಒಪ್ಪಿಸಿ.
ಸರಿ ಬಿಡು, ಒಪ್ಸಕ್ಕಾಯ್ತದೆ. ಅದಕ್ಕೆ ಯಾಕೆ ಯಾಕೆ ಬೇಡ ಅಂತಾರು ಹಳ್ಳಿಲೇನಂತೆ. ಓ ಇಲ್ಲಿಗಂಟ್ಲು ಕಳಿಸ್ಕೊಡ್ದಾನೆ, ಮೂರೈಕೊಂಡು ಅಲ್ಲೇ ತಡ್ಕೊಂಡು ಓದಿಸ್ತಾ ಕೂತವ್ರೆ. ಈಗ ನೀನು ಓದಿ ಮುಗೀತಲ್ವವ, ಬಂದು ಇರ್ಲ ನೀನು.
ಆಗಲ್ಲ ತಾತ ಅಜ್ಜಿ, ನನಗೆ ಕೋಪದಿಂದ ಬರೋಕ್ಕೆ ಇಷ್ಟ ಇಲ್ಲ. ಪಾಪ ಅವರು ಅಷ್ಟು ಪ್ರೀತಿಯಿಂದ ಸಾಕಿದ್ದಾರೆ ಅಲ್ವಾ ಅಜ್ಜಿ. ಅದಲ್ದೇ ನನ್ನ ಮೇಲೆ ತುಂಬ ಇಷ್ಟಪಡ್ತಾರೆ ಅವರು. ಅವ್ರಿಗೆ ಮನ್ಸಿಗೆ ನೋವು ಮಾಡೋಕ್ಕೆ ನಂಗೆ ಇಷ್ಟನೇ ಇಲ್ಲ ನನಗೆ. ಅವರೇ ಪ್ರೀತಿಯಿಂದ ಕಳಿಸ್ಕೊಡ್ಬೇಕು. ಅವಾಗ ಬೇಕಾದ್ರೆ ನಾನು ಖುಷಿಯಿಂದ ಬರ್ತೀನಿ.
ನೋಡ್ ಮರೆಯ, ನನ್ ಮಗಳು ನೋಡು, ನನ್ನಂಗೆಯ ಒಬ್ರು ಮನ್ಸಿಗ್ ನೊಂದ್ರೇನು ಬೆಂದ್ರೇನು ಅಂತ ಹೆಂಗಂತದ್ ನೋಡು.
ಎಷ್ಟೇ ಆದ್ರೂ ನನ್ನ ಮೊಮ್ಮಗಳಲ್ವಾ, ಅಷ್ಟು ಇಲ್ದೋದ್ಮೇಲೆ ಹೆಂಗೆ? ಆಯಿತು ಬಿಡು ಮಗಳೇ, ನೀನು ತಲೆಗೆಡ್ಸ್ಕೊಬೇಡ, ನಾನು ಇವ್ನಿ ಆಯ್ತಲ್ಲ. ಹೋಗ್ಬೇಕಾರೆ ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕಾರೆ ಕರ್ಕೊಂಡೋಗು ನಮ್ಮನ್ನ, ನಾವು ಹೇಳ್ತೀವಿ ನಾವು, ಆಯಿತಾ?
ನಿಮ್ಮ ಅಪ್ಪನ ಕೈಲೂ ಹೇಳ್ಸು ಒಂದು ಮಾತಾ, ಹ್ಞೂ ರಶ್ಮಿ ಕೈಲೂ ಹೇಳ್ಸು.
ಸರಿ ತಾತ, ಆಯಿತು.
ಓ ಸಾನು, ಯಾವಾಗ ಬಂದ್ ಮಗಳೇ? ಯಾವಾಗ ಬಂದು ಮಗಳೇ ನೀನು?
ಕಮಲಂಟಿ, ಚೆನ್ನಾಗಿದ್ದೀರಾ?
ಓ ಹೆಂಗ ಬಿಡವ, ಹೆಂಗ ನೆನ್ಸ್ಕೊಂಡಿದೀಯಲ್ಲ, ನೆನ್ಸ್ಕೊಂಡಿದೀಯ ಇಲ್ಲ ಮರ್ತ್ಕೊಂಡಿದೀಯನೋ ಅಂತಿದ್ದೆ. ಆ, ಭಾಳ ದಿವಸ ಆಗೋಗಿತ್ತು ಕಣ್ ಮಗ ನೋಡಿ ನಿನ್ನ, ಭಾಳ ಖುಷಿ ಆಯ್ತು. ಏನ್ ನಿಮ್ಮ ಅಜ್ಜಿ ತಾತ ಬತ್ತಾಳೆ ಬತ್ತಾಳೆ ನನ್ನ ಮಗಳು ಅನ್ಕೊಂಡು ಏನ್ ಆ ಪಾಟಿ ಖುಷಿ ಪಡ್ತಿದ್ರು ಕಣ್ ಮಗಳೇ. ಚೆನ್ನಾಗಿದ್ದೀಯವ?
ಚೆನ್ನಾಗಿರಕ್ಕಿಲ್ವವ್ವ, ಡಾಕ್ಟ್ರು ಡಾಕ್ಟ್ರು ಕಂತ ಈ ಅದಕ್ಕೆಯ ಇಲ್ಲೆಯ ಕ್ಲಿನಿಕ್ಕ ಮಡಿಕಬಿಟ್ಟು ಇಲ್ಲೇ ಸ ಇದು ಮಾಡೋದ ಅನ್ಕೊಂಡವಳೆ. ಡಾಕ್ಟ್ರ್ ಕೆಲಸ ಇಲ್ಲೇ ಮಾಡೋದ ಊರಲ್ಲಿ ಅಂತವ. ಅವ್ರ ಅಜ್ಜಿನೂ ತಾತನುವೇ, ಅವ್ರ ತಾತಂದೇನಿಲ್ಲ, ಅವ್ರ ಅಜ್ಜಿ ಒಪ್ತಾ ಇಲ್ವಂತೆ, ಸಿಟಿಲೇ ಮಾಡು ಬೆಂಗಳೂರಲ್ಲೇ ಅಂತವಂತೆ. ನನ್ನ ಮಗಳು ಇಲ್ಲಿ ಮಾಡಬೇಕು ನನ್ನ ಕೆಲಸವ ಅಂತ ಬಟಾಡ್ತಾ ಕುಂತವಳೆ ನೋಡು. ಎಲ್ಲ ಹಳ್ಳಿಯಿಂದ ಹೋದ್ರೆ ನನ್ನ ಮಗ ಸಿಟಿಯಿಂದವ ಹಳ್ಳಿಗೆ ಬರ್ತೀನಿ ಅಂತದೆ.
ಎಷ್ಟೇ ಯಾರು ಅಪ್ಪನ ಗುಣ ಕಣಣ್ಣ. ಯಾರನಾರ ಕಷ್ಟದಲ್ಲಿ ಇವನಿ ಅಂದ್ರೆ ಏ ಕಷ್ಟದಲ್ಲಿ ಇರಕ್ ಬಿಟ್ಟನ ಮಾದೇವ, ಏನ್ ಯಾರು ಪಾಪ ಅಷ್ಟೊಂದು ಸಮಸ್ಯೆ ಬಗೆಹರಿಸ್ತಾನೆ. ಅಪ್ಪನಂಗೆ ಬುದ್ಧಿ ಕಲ್ತಾವಳೆ. ಏನೋ ಸೊಸೆ ಅವಳು ಹಂಗೆ ಅಲ್ವವ, ಗಣ್ಣು ಎಡ್ತವೆ ತೂಗ್ ಬಿಟ್ಟಾರಂಗೆ. ಒಂದ್ ದಿವಸ ಒಂದ್ ಮಕ್ ಮುನ್ಸ್ ಮಾಡ್ಕೊಳ್ಳಿಲ್ಲ ನನ್ನ ರಶ್ಮಿ ಮಾತ್ರವ. ಸುಮ್ಮನೆ ಹೇಳೋದಲ್ಲ ಕಣವ ನಿಜವಾಗ್ಲೂ. ಅವಳು ಬಂದ ಸಮಯದಲ್ಲಿ ಮೊದಲು ಬಂದ್ಲಲ್ಲ, ನನ್ನ ಮಗನ್ ಕೊಟ್ಟು ಬಂದ್ಬಿಟ್ಲಲ್ಲ ಅನ್ಕೊಂಡು ನಾನೇ ನಿಜವಾಗ್ಲೂ ನಾನೇ ಸಿ ಕೋಪ ಮಾಡ್ಕೊಂಡೆ. ಇವ್ರು ಮಾತ್ರವ ಆಗ್ಲಿಂದನೂ ಅಷ್ಟೇ ಸೊಸೆ ಕಂಡ್ರೆ ಭಾಳ ಆಸೆ ಆಗಿದ್ರು. ನಾನು ಹೊಸ ದಿವಸ ಮಾತಾಡ್ನಿವಲ್ಲ ಹಂಗುವೆ ಒಂದು ದಿವಸ ಕಂಬ್ರಿ, ಒಂದು ದಿವಸ ಇಂತಿರ್ಕ ಮಾತಾಡ್ನಿಲ್ಲ ಕಣ್ಕಂಬ್ಲಿ. ಒಂದು ದಿವಸ ಯಾಕೆ ಹಂಗೆ ಅಂದಿರಿ ಏನು ಅಂದಿರಿ ಅಂತ ಒಂದು ಮಾತು ಅಂದಿಲ್ಲ ನನ್ನ ಮಗ ಮಾತ್ರ. ಆ, ರಶ್ಮಿ ಸುಮ್ಮನೆ ಹೇಳೋದಲ್ಲ, ಮಗಳಿಗಿಂತ ಹೆಚ್ಚಾಗಿ ಅಷ್ಟೇ ಚೆನ್ನಾಗಿ ಅವಳೆ ಕಣವ ಇಲ್ಲಿ ಗಂಟ್ಲುವೆ. ನಿಮ್ಮ ಒಬ್ರಿಗೆ ಅಂತಲ್ಲ ಕನಕ, ಈಗ ಮನೆಗೆ ನಾವು ನೀ ಇಲ್ದವ್ರು ಬರೋಕಿಲ್ವ, ಒಂದ್ ದಿವಸ ಒಂದು ಕಾಫಿ ಕುಡಿದಂಗೆ ಕಳ್ಸಕ್ಕಿಲ್ಲ ಕನ್ನ ಸುಬಣ.
ಏನವ್ವ ಭಗವಂತನ ದಯೆಯಿಂದವ ನನ್ನ ಮಗ ನೋಡು, ಈ ತಂದೆ ತಾಯಿ ಮಾಡಿದ್ದು ಪಾ ಪುಣ್ಯ ಪಾಪ ಅನ್ನಕ್ಕಿಲ್ವ ಹಂಗೆ ಅವ್ರು ಮಾಡಿದ ಪುಣ್ಯಕ್ಕೆ ಡಾಕ್ಟ್ರು ಓದಬೇಕು ಅಂದ್ರೆ ಸುಲಭವವ್ವ?
ಸುಲಭವಣ ನೋಡು, ಓದ್ಕೊಂಡೆ ಬಂದ್ಬಿಡ್ತಲ್ಲ ಸಣ್ಣದ್ರಿಂದ ನಂಗೆ ಕಣ್ ಕಮ್ಲಿ. ಏನು ಓದಿಯೇ ಅಂತ ಅಂದ್ಬಿಟ್ಟು ಸಾಕು, ಡಾಕ್ಟ್ರ್ ಓದ್ತೀನಿ ಡಾಕ್ಟ್ರ್ ಓದ್ತೀನಿ ಅನ್ನೋದು ಕನ್ನ ಕಮ್ಲಿ. ಏನೋ ಬಿಡಕ್ಕ, ಏನೋ ದೇವ್ರದಿಂದ ಒಳ್ಳೆಗೆ ಒಳ್ಳೇದಾಗದಲ್ಲ, ಹೆಂಗೋ ಹಬ್ಬಕ್ಕೆ ಬಂದದಲ್ಲ. ನನ್ನ ಮಗಳು ಸುಮಾರು ವರ್ಷ ಆಗಿತ್ತು ಬಂದು, ಈ ಸತ್ ಬಂದಿರೋದು ಭಾಳ ಖುಷಿ ಆಯ್ತು ಕಲ.
ಹಾಂ ಅಜ್ಜಿ, ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರನ್ನೂ ನೋಡಿ ತುಂಬ ಸಂತೋಷ ಆಯ್ತು ನನಗೆ. ನನಗೆ ಅದಕ್ಕೆ ಇಲ್ಲಿರ್ಲಿಕ್ಕೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ತಾತ ಅಜ್ಜಿ ಒಪ್ತಾರೋ ಇಲ್ವೋ ಅಂತ.
ಅಯ್ಯೋವ ಬಾ, ನಮ್ಮೂರಲ್ಲಿ ಕ್ಲಿನಿಕ್ ಅದೇ ಒಂದು, ಅದು ಯಾರು ಒಳಗೆ ಹೋಗ್ಕಿಲ್ಲ ಚೆನ್ನಾಗಿ ಮಾಡಕ್ಕಿಲ್ಲ ಅಂದ್ಬಿಟ್ಟು. ನೀನು ಬಂದು ಸೇರ್ಕೊಂಡ್ರೆ ಮಾದೇವನ ಮಗಳು ಹಾಸ್ಪಿಟ್ಲ್ ಕ್ಲಿನಿಕ್ ಮಾಡ್ಗಳು ಅಂದರೆ ಜನಗಳು ಬೇಜಾನ್ ಬರ್ತಾರೆ ಕಣ್ ಮಗ. ಅಕ್ಕಪಕ್ಕದವ್ರು ಊರವರೆಲ್ಲ ಬರ್ತಾರೆ ಇಲ್ಲಿ ತೋರ್ಸ್ಕೊಳಕ್ಕೆ ಗೊತ್ತಾ. ಬಾ ನೀನು, ನಮಗುವೇ ಇಂಜೆಕ್ಷನ್ ಗಿಂಜೆಕ್ಷನ್ ಮಾಡುವೆ.
ನಿನಗೆ ಬಿಡವ, ನೀನು ಕಾಸನ್ನೇ ಕೊಡಂಗಿಲ್ಲ ಕತೆ.
<laughs> ನಿಜಾನ, ನಾನೇ ಕಣ ಕೊಡೋದು ನನ್ನ ಮಗಳಿಗೆ. ನನ್ನ ಮಗಳಿಗೆ ನಾನು ಇಂಜೆಕ್ಷನ್ಗೆ ಕಾಸು ಕೊಟ್ಬಿಟ್ಟು ಮಾಡಿಸ್ಕೋಬೇಕಾ? ಅಯ್ಯೋ ಆಲಿ ತಾಡವ ಆಲಿ ಮೊದಲು ಅವ್ರ ಅಜ್ಜಿ ಯಾಕ ಕಣೆ ಮುನ್ಸ್ ಕಟ್ಕೊಬಿಟ್ಟಿದಂತೆ. ಬವ್ವ ಬಾ ಮನೆ ತಕ್ಕೆ ಬಾ ಮಗಳೇ, ಬಾ ಚಿನ್ನುವಕ್ಕ ಬರ್ತಾಳೆ.
ಸರಿ ಕಮಲೆ ಆಂಟಿ, ಬರ್ತೀನಿ.
ಎಲ್ಲಾರು ಹೆಸ್ರುಗಳು ಮಾತ್ರ ಮರ್ತ್ಕೊಂಡಿಲ್ಲ ಕಣ ನಮ್ಮ ಹೆಣ್ಣು.
ಏ ಯಾಕೆ ಮರ್ತ್ಕೊಳ್ಳೋದು? ನನ್ನ ಮಗಳಿಗೆ ಅಹಂಕಾರ ಇಲ್ಲ ಕಣವ.
ಬವ್ವ ಬ ಮನೆಗೆ ನಡಿ, ಬಾ ಚಿನ್ನುವಕ್ಕ ಬರ್ತಾಳೆ.
ಹಾಂ ಆಂಟಿ ಬರ್ತೀನಿ, ಇಲ್ಲೇ ಇರ್ತೀನಿ ಅಲ್ವಾ ಇನ್ನು, ಬರ್ತೀನಿ ಸುಮ್ಮನಿರಿ.
ಇಲ್ಲೇ ಇರ್ತಾಳಲ್ಲ, ಬತ್ತಾಳ ಸುಮ್ಕಿರವ. ಸುಬಣ ಹಂಗಾರೆ ಏನ್ ಕ್ಲಿನಿಕ್ ಹಾಕೊಂಡಿರೋದೇನು?
ನಾನು ಮಾತ್ರವ ಎತ್ತಾಗೂ ಕಡೆಯಕ್ಕಿಲ್ಲ ಕಣವ. ನನ್ನ ಮಗಳು ಸಂಜೆ ಹೊತ್ತಿಗೆ ಒಂದು ನೂರು ರೂಪಾಯಿ ಕೊಟ್ಬಿಟ್ರೆ ಸಾಕು.
ತಾತ ಏನಕ್ಕೆ ಎಣ್ಣೆ ಹೊಡಿಲಿಕ್ಕಾ?
ಕೇಳದ್ ನಿಮ್ಮ ನಿಮ್ಮ ತಾತ ಅದಕ್ಕೆ ನನ್ನ ಮಗಳು ಪತ್ತೆ ಹಚ್ಕೊಂಡೆ ಬಿಟ್ಲಲ್ಲ.
ತಾತ ಕುಡಿಬಾರ್ದು ಅಲ್ವಾ, ಅದು ತಪ್ಪು ತಾನೇ. ಡ್ರಿಂಕ್ಸ್ ಮಾಡಬಾರ್ದು, ಬೀಡಿ ಸಿಗರೇಟ್ ಎಲ್ಲ ಸೇದಬಾರ್ದು, ಅದೆಲ್ಲ ತುಂಬ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಬರುತ್ತೆ.
ಓ ನಿಮ್ಮ ಅಜ್ಜಿ ಆಡ್ತಾಳೆ, ನಾನು ಓದನವ, ನಾನು ಕುಡಿಯೋಕ್ಕೂ ಹೋಯ್ಕಿಲ್ಲ, ನಾನು ಬಿಡಿ ಸೇದಕ್ಕಿಲ್ಲ ಕಣ್ಮಗ, ಬಿಟ್ಬಿಟ್ಟಿನಿ. ಭಾಳ ದಿವಸ ಆಗೋಯ್ತು ಬುಟ್ಟಿ.
ಓ ಸತ್ವಂತ ಹೇಳ್ತಾನೆ ಕೇಳ್ಕವ. ಅತ್ತೆ ಕರ್ಕ ಬರಕ್ ಕೇಳದ್ಲ ಕಣ ಸೋಬಿತತ್ತೆ, ಬತ್ತೀರ್ ಕರ್ಕ ಬರೋದೆ.
ಸರಿ ಅಜ್ಜಿ ಆಯಿತು, ಹೋಗೋಣ ನಡೀರಿ.
ಕರ್ಕ ಬಕ್ಕ ನಮ್ಮ ಮನೆ ತಕುವೆ, ಕರ್ಕ ಬ ಚಿನ್ನು ಬರ್ತಾಳೆ. ಅಯ್ಯೋ ಕರ್ಕ ಬತ್ತೀನಿ ಹಾಕವ. ಇನ್ನೇನೋ ರಜಿ ತಾತನ್ ಕೇಳಿದ್ರೆ ಇಲ್ಲೇ ಕ್ಲಿನಿಕ್ ಶುರು ಮಾಡ್ತಾಳಲ್ಲ, ಇರ್ತಾಳಕು ಇಲ್ಲೇ. ಅಯ್ಯೋ ಹೆಂಗೋ ಕಣವ, ನಮ್ಗೊಂಥರ ಸರಿ ಐತದೆ, ಒಂದು ತಲೆನೋವು ಬರ್ಲಿ, ಒಂದು ಜ್ವರ ಬರ್ಲಿ, ಒಂದೊಂದು ಮಾತ್ರೆ ಇಸ್ಕೊಂಡು ಉಣ್ಕೊಂಡೆ ಯಾವ ಕಾಲ ಕಳಿಬೋದು. ಶುರು ಮಾಡ್ರವತ್ತಾಗ ಆದಷ್ಟು ಬಿರ್ನಿ.
ನಿಮ್ಮ ಅಪ್ಪನಿಗೆ ಹೇಳಿಲ್ವ ಮಾದೇವನ್ಗೆ?
ಆ ತಾತ ಪಪ್ಪನ್ ಗೊತ್ತು, ಮೊದಲೇ ಹೇಳಿದೆ ನಾನು. ಆ, ಏನಂತಾರೆ ಅಂತ ಇವಾಗ ಗೊತ್ತಿಲ್ಲ.
ಏನಿಲ್ಲ ಬಿಡು, ನಾವು ಒಪ್ಪಿಸ್ತೀವಿ, ನೀನು ತಲೆ ಕೆಡ್ಸ್ಕೊಬೇಡ. ಮಾಡು ಮಗಳೇ, ಬಡವ್ರ ಸೇವೆ ಮಾಡು, ಒಳ್ಳೇದಾಗಲಿ.
ಸರಿ ತಾತ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.